ಈಗ ಮುಡಾ ಹಗರಣದ ಬಗ್ಗೆ ಬಿಜೆಪಿಯವರು ಮಾತಾಡ್ತಾರೆ. ಮುಡಾ ಹಗರಣ ನಡೆದಿದ್ದು ಹಗರಣ ಅಂತ ಬಿಜೆಪಿಯವರು ಹೇಳ್ತಾರೆ. ನಡೆದಿದ್ದು ಯಾರ ಕಾಲದಲ್ಲಿ? 2021ರಲ್ಲಿ. ಯಾರು CM ಆಗಿದ್ರಾಗ? ಯಡಿಯೂರಪ್ಪನವ್ರು CM ಆಗಿದ್ರು. ಮಂತ್ರಿ ಯಾರಾಗಿದ್ರು? ಬಿಜೆಪಿಯವರೇ UD ಮಂತ್ರಿ ಆಗಿದ್ರು. ಬಿಜೆಪಿಯವರೇ ಮುಡಾ ಅಧ್ಯಕ್ಷರಾಗಿದ್ರು. ಏನಾದರೂ ಹಗರಣ ನಡೆದಿದ್ರೆ ಅದಕ್ಕೆ ಆಗಿನ ಮುಖ್ಯಮಂತ್ರಿಗಳು, ಆಗಿನ ನಗರಾಭಿವೃದ್ಧಿ ಮಂತ್ರಿಗಳು, ಆಗಿನ ಮುಡಾ ಅಧ್ಯಕ್ಷರೇ ಕಾರಣ, ನಮ್ಮ ಮುಖ್ಯಮಂತ್ರಿಗಳಲ್ಲ. ನಮ್ಮ ಮುಖ್ಯಮಂತ್ರಿಗಳಿಗೆ ಕಾನೂನು ಬಾಹಿರವಾಗಿ ಅವರೇನು ಕೇಳಲಿಲ್ಲ. ಕಾನೂನು ಬಾಹಿರ ಅಂತ ಇವ್ರು ಕೊಡಬಾರ್ದಿತ್ತು. ಆ ಥರ ತಪ್ಪಿದ್ದಿದ್ರೆ ಅವರೇ ತಪ್ಪು ಮಾಡಿ ಮುಖ್ಯಮಂತ್ರಿಗಳ ಮೇಲೆ, ಸಿದ್ದರಾಮಯ್ಯವ್ರ ಮೇಲೆ ತಪ್ಪು ಹೊರಿಸ್ತಾ ಇರ್ತಕ್ಕಂಥದ್ದು ಇದು ಅವರ ಸಣ್ಣತನ ತೋರಿಸುತ್ತೆ.
ಅಲ್ಲ ಸರ್, ಈಗ 6 ತಿಂಗಳೊಳಗಾಗಿ ತನಿಖೆಯ ವರದಿ ಕೊಡಬೇಕು ಅನ್ನೋಂಥದ್ದು. ಅಂದ್ರೆ ಈಗ ಸೆಷನ್ ನಡೀತಿರೋದ್ರಿಂದ ವಿಪಕ್ಷಗಳ ಬಾಯಿ ಮುಚ್ಚಿಸೋದಕ್ಕೋಸ್ಕರ ಈ ತರ ತನಿಖೆ ಕೊಟ್ಟಿದ್ದಾರೆ ಅನ್ನೋದು.
ಈಗ ನಮ್ಮ ಸರ್ಕಾರ ಆದರೂ ಕೂಡ ಯಾವುದೇ ಹಗರಣ, ವಿರೋಧ ಪಕ್ಷದವರು ಹಗರಣ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ತನಿಖೆಗೆ ಈಗ ವಾಲ್ಮೀಕಿದು ನಾವೇ SIT ಮಾಡಿದ್ವಿ. ಮೂಡೋದು ಕೂಡ ತನಿಖೆಗೆ ಆದೇಶ ಕೊಟ್ಟಿದ್ದೀವಿ. BJPಯವರು ಅವ್ರ ಕಾಲದಲ್ಲಿ ಯಾವುದನ್ನು ಮಾಡಿದ್ರು? ನೂರಾರು ಹಗರಣಗಳಿತ್ತು ಅವ್ರದ್ದು. 40% ಕಮಿಷನ್ನಿಂದ ಹಿಡಿದು ಇದು ಸಬ್ ಇನ್ಸ್ಪೆಕ್ಟರ್ಸ್ ರಿಕ್ರೂಟ್ಮೆಂಟಿಂದ ಹಿಡಿದು, ಇಂಜಿನಿಯರ್ ರಿಕ್ರೂಟ್ಮೆಂಟಿಂದ ಹಿಡಿದು, KMF ರಿಕ್ರೂಟ್ಮೆಂಟಿಂದ ಹಿಡಿದು, ಬಿಟ್ಕಾಯಿನಿಂದ ಹಿಡಿದು, ಮತ್ತು ಕರೋನಾದಿಂದ ಹಿಡಿದು ನೂರಾರು ಹಗರಣಗಳು ಅವ್ರ ಕಾಲದಲ್ಲಾಯಿತು. ಯಾರು ಅದನ್ನು ತನಿಖೆನೇ ಮಾಡಲಿಲ್ಲ. ಅವರು ಕೋರ್ಟ್ ಡೈರೆಕ್ಷನ್ಸ್ ಬಂದಾಗ ತನಿಖೆಗೆ ಆದೇಶ ಮಾಡಿದ್ರೆ ಹೊರತು ಯಾವತ್ತೂ ಮಾಡಲಿಲ್ಲ. ನಾವು ಪಾರದರ್ಶಕವಾಗಿದ್ದೀವಿ, ಅದಕ್ಕೆ ನಾವು ತನಿಖೆ ಮಾಡ್ತೀವಿ. ಅವರು ಪಾರದರ್ಶಕ ಇರಲಿಲ್ಲ, ಅದಕ್ಕೆ ಅವರು ತನಿಖೆ ಮಾಡ್ತಿರ್ಲಿಲ್ಲ.